ನಾವು ಈ ತೋಟ ಅದೇ ಹೇಳಿದ್ನಲ್ಲ, ಡ್ಯಾಡಿ ಕೈಯಿಂದ ಈಸ್ಕೊಂಡು ಮಾಡಿದ್ದು.
ಮಾಡೋದು.
ಜಗಳ ಮಾಡಿ ಡ್ಯಾಡಿ ಜೊತೆಲಿ, ಡ್ಯಾಡಿ ಒಪ್ಪದೇನೆ ಕೊನೆಗೆ ಮಮ್ಮಿ ಹೇಳಿ, ಮಮ್ಮಿ ಆಯಿತು ಮಕ್ಕಳೇನೋ ಒಂಚೂರು ಮಾಡ್ಕೊಳ್ಳಿ ಬಿಡಿ ಅಂದಾಗ ಫಸ್ಟ್ ಮಾಡಿದ ತೋಟ ನಾನು ಇದು 44ನೇ ವರ್ಷದ ತೋಟ ಇದು.
ಓಕೆ.
ಇದು ಒಂದು ಮಾಡಿದ್ಮೇಲೆ ಏನಾಯ್ತು ಅಂದರೆ ತುಂಬ ಜನ ಬಂದ್ಬಿಟ್ಟು ಯೂಟ್ಯೂಬು ಫೇಸ್ಬುಕ್ ಅವರೆಲ್ಲ ಬಂದ್ಬಿಟ್ಟು ಅಯ್ಯೋ ಯಾರ್ಯಾರು ಏನೇನೋ ಮಾಡಿ ಏನೇನೋ ಮಾಡ್ತಾಯಿದ್ದಾರೆ, ನೀವು ಇಷ್ಟೆಲ್ಲ ಮಾಡ್ತಾಯಿದ್ರು ನೀವು ಪ್ರಚಾರ. ನಾನು 3 ವರ್ಷ ಆಯಿತು ಫೇಸ್ಬುಕ್ ವಾಟ್ಸಪ್ ಬಂದಷ್ಟೇ, ಜಾಸ್ತಿ ದಿನ ಏನಾಗಿಲ್ಲ ನಮಗೆ, ಒಂದು 2-3 ವರ್ಷದಲ್ಲಿ ಬಂದಿರೋದಷ್ಟೇ.
ಹೌದು ಹೌದು.
ನಾವು ಹಿಂಗೆಲ್ಲ ಇದೆ ಅಂತ ಮಾಧ್ಯಮನೂ ನಮ್ಗೆ ಗೊತ್ತಿಲ್ಲ. ಆಮೇಲೆ ಏನು ಮಾಡಿದ್ರು, ಯಾರೋ ನೋಡಿ ಈ ಥರ ಕನ್ನೇರಿ ಮಠದಲ್ಲಿ ಈ ಥರ ಸ್ವಾಮೀಜಿಯವ್ರು ಏನೋ ರಿಸೋರ್ಸ್ ಪರ್ಸನ್ ಕರೀತಾ ಇದ್ದಾರೆ, ಹೋಗಿ ಅಲ್ಲಿಗೆ ಅಂತ. ರಿಸೋರ್ಸ್ ಪರ್ಸನ್ ಅಂದರೂ ನನಗೆ ಗೊತ್ತಿಲ್ಲ. ಅದೇ ನಾರಾಯಣ ರೆಡ್ಡಿ ಕ್ಲಾಸಲ್ಲಿ ಹೇಳಿದರು ನೀವು ಒಂದ್ಸಲ ಕನ್ನೇರಿಗೆ ಹೋಗಬೇಕು ಅಂತ. ಆ ಆಸೆಗೆ ಹ್ಞೂ ಅಂತ ಒಪ್ಕೊಂಡೆ. ಅವರು ನಾಗಭೂಷಣು ನಮ್ಮ ಸಂದೀಪ್ ಮಂಜುನಾಥ್ ಎಲ್ಲ ಸೇರಿ ನನ್ನ ಕನ್ನೇರಿ ಕರ್ಕೊಂಡೋದ್ರು. ಅಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಸ್ವಾಮೀಜಿ ಏನು ಮಾಡಿದ್ದಾರೆ ಅಂದರೆ ವೆರಿ ಇಂಪಾರ್ಟೆಂಟ್, ಇದನ್ನು ಗಮನಿಸಿ. ಅಲ್ಲಿ ಸ್ವಾಮೀಜಿ ಏನು ಮಾಡಿದ್ದಾರೆ ಅಂದರೆ ಪ್ರತಿ ಫ್ಯಾಮಿಲಿಗೆ ಒಂದೊಂದು ಎಕರೆ ಜಮೀನು ಕೊಟ್ಟು ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನ ಅಲ್ಲೇ ಬೆಳ್ಕೊಂಡು ಅಲ್ಲಿ ಬೆಳೆದಿದ್ರಲ್ಲಿ ಉಂಡು ತಿಂದು 3.5 ಲಕ್ಷ ಉಳಿಸ್ಬೇಕು ಒಂದು ವರ್ಷಕ್ಕೆ. ಎಷ್ಟು ಲಕ್ಷ?
3.5 ಲಕ್ಷ.
ಎಷ್ಟರಲ್ಲಿ?
1 ಎಕರೆ.
1 ಎಕರೆಲ್ಲಿ. ಆ 1 ಎಕರೆ ಒಳಗೆ ಮನೆ, 1 ಎಕರೆ ಒಳಗೆ 2 ದನ ಇರೋ ಗೋಶಾಲೆ, ಅಲ್ಲಿ ಒಳಗಡೆ ಒಂದು ಫ್ರಿಡ್ಜು, ಅದ್ರೊಳಗಡೆ ಒಂದು ಯಾವುದು ಸೋಲಾರು ಎಲ್ಲ ಇಟ್ಕೊಂಡು ಉಳಿದಿದ್ದು 35 ಕುಂಟೆನೇ ಬರೋದು, 5 ಕುಂಟೆ ಹೋಗ್ಬಿಡ್ತದೆ. ಅದರಲ್ಲಿ ಎಲ್ಲವನ್ನ ಬೆಳೆದು ಅದರಲ್ಲೇ ಅವ್ರ ಜೀವನ ತಳ್ಕೊಂಡು ತಿಂದು 3.5 ಲಕ್ಷ ಉಳಿಸ್ಬೇಕು ಅಂತ. ಅದನ್ನು ಪ್ರಾಕ್ಟಿಕಲ್ ನೋಡ್ಬಿಟ್ಟು ನನಗೆ ನಿದ್ದೆ ಬಂದಿಲ್ಲ ಅವತ್ತು ರಾತ್ರಿ. ಎಷ್ಟೋ ಕಡೆ ಹೋಗಿದಾಗ ನನ್ನಿಂದ ಅವ್ರಿಗೆ ಏನು ಸಿಕ್ಕಿದೆಯೋ ಗೊತ್ತಿಲ್ಲ, ಆದರೆ ನನಗೆ ಸಿಕ್ಕಿರೋದೇ ಜಾಸ್ತಿ, ನನಗೆ ಲಾಭ ಎಲ್ಲ. ಈಗ ನೀವು ಬಂದಿದ್ದೀರಲ್ವ, ನನಗೆ ತುಂಬ ಥರ ಅನುಭವ ಆಗ್ತದೆ. ಮುಂದೆ ಇನ್ನೇನು ಮಾಡ್ಬೋದು, ಇನ್ನೇನು ಕೇಳ್ಬೋದು, ಇವ್ರ ಒಳಗಡೆ ಏನೇನು ಪ್ರಶ್ನೆಗಳು ಬರ್ತವೆ ಅಂತೇಳಿ. ಯಾವ್ದಾದ್ರು ಒಂದು ತೋಟಕ್ಕೆ ಹೋದರೆ ನನಗೆ ಏನೋ ಒಂದು ವಸ್ತು ಸಿಗ್ತದೆ. ನಾನು ಇವತ್ತು ಹೋಗ್ತಾ ಇರ್ತೀನಿ, ತಿಳಿತಾನೇ ಇರ್ತೀನಿ, ಕಲಿತಾನೇ ಇರ್ತೀನಿ. ಇದು ಸಾಮಾನ್ಯ ಜ್ಞಾನ ಅಲ್ಲ ಕೃಷಿ, ಮತ್ತು ಭಾಳ ಸುಲಭ, ಭಾಳ ದೊಡ್ಡ ವಿಷಯ ಇದು, ಆದರೆ ಸಿಂಪಲ್. ಅಲ್ಲಿ ಹೋಗ್ಬಿಟ್ಟು ರಾತ್ರಿ ನಿದ್ದೆ ಬಂದಿಲ್ಲ ನನಗೆ. ಬಾಕಿ ಇರೋರೆಲ್ಲ ಒಳ್ಳೆ ನಿದ್ದೆ ಮಾಡಿದ್ರು, ನನಗೆ ನಿದ್ದೆ ಬಂದಿಲ್ಲ. ಅರೆ ಅರೆ, ಈ ಬೆಟ್ಟದಲ್ಲಿ, ಈ ಕಾಡಲ್ಲಿ, ಏನೂ ಇಲ್ಲದ ಜಾಗದಲ್ಲಿ ಸ್ವಾಮೀಜಿ ಇಷ್ಟು ದುಡಿತಾ ಇದ್ದಾರೆ ಅಂದರೆ ನಮ್ಮ ಜಮೀನಲ್ಲಿ ನಾವು ಏನು ಮಾಡ್ಬೋದು ಅಂದ್ಬಿಟ್ಟು ಅಲ್ಲೇ ಕುಳ್ತ್ಕೊಂಡು ವಿಸಾಲೈಸ್ ಮಾಡಿದೆ, ಇದನ್ನೇ ತೋಟ ಮಾಡ್ತೀನಿ ಅಂತ. ಎಲ್ಲಿ ಅಲ್ಲೇ ತೀರ್ಮಾನ ಮಾಡಿದೆ, ಇದನ್ನ ತೋಟ ಮಾಡ್ತೀನಿ ಅಂತ.
ಅಲ್ಲಿ ಕನ್ನೇರಿ ಮಠದಲ್ಲಿ.
ಅದನ್ನ ಮಾಡ್ತೀನಿ. ಅದನ್ನ ಇಡೀ ಕರ್ನಾಟಕ ರಾಜ್ಯದಲ್ಲ, ದೇಶ ವಿದೇಶದಿಂದ ಬಂದು ನೋಡಬೇಕು, ಆ ರೀತಿ ಸೃಷ್ಟಿ ಮಾಡ್ತೀನಿ ಅಂತ ಅವತ್ತೇ ಕಲ್ಪನೆ ಮಾಡಿದೆ ನಾನು. ಇವಾಗ ಅದು ಬರ್ತಾರೆ, ದಿನಾ ಬರ್ತಾರೆ ಜನ. ನಾನು ಇಲ್ಲಿ ಸಿಕ್ಕಲ್ಲ, ನಾನು ಸಿಕ್ಕೋದೇ ಪ್ರತಿ ಭಾನುವಾರ, 2ನೇ ತಿಂಗಳು 2ನೇ ಭಾನುವಾರ ಸಿಕ್ಕೋದು. ಬಾಕಿ ದಿನದಲ್ಲಿ ನಾನು ಹೊರಗಡೆನೇ ಇರ್ತೀನಿ. ಅವರೇ ಬಂದು ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ನಾವು ಮಾಡಿದ್ದೇನಪ್ಪ ಅಂದರೆ, ಮೊದಲು ತೆಂಗಿತ್ತು, ಸಪೋಟ ಇತ್ತು, ಬಾಕಿ ಎಲ್ಲ ನಾವು ಬಂದಮೇಲೆ ಇಲ್ಲಿ ಬಿಲ್ಟ್ ಮಾಡಿದ್ದೀವಿ. 3ನೇ ವರ್ಷದಲ್ಲಿ ಇದು ಮಾಡಿರೋದು ನೋಡಿ. ಆಗಸೆ ಗ್ರೀಸಿದೆ, ಇದೆಲ್ಲ ರಾಮಫಲ ಎಲ್ಲ ಈಗ ನಿಮ್ಗೆ ಆಗ್ಬೋದು. ಇದಕ್ಕೆ 3-4ನೇ ವರ್ಷದ ಗಿಡ ಇದು.
ಇಷ್ಟಪ್ಪ ಬರುತ್ತಾ ಅಂತ ನೀವು ಕೇಳ್ಬೋದು, ಬಂದಿದೆ. ಇಲ್ಲೇನು ಮಾಡ್ದೋ ನಾವು ಇದನ್ನ ಅಲ್ಲಿ ಏನು ಮಾಡಿದ್ದಾರೆ ಸ್ವಾಮೀಜಿ, ಈ ಥರ ತಿರ್ಗಾಡೋಕ್ಕೆ ದಾರಿ ಬಿಟ್ಟಿಲ್ಲ. ಅದನ್ನು ನೋಡೋಕೆ ಹೋಗಿದ್ದು ಯಾರಪ್ಪ ಅಂದರೆ ಬೆಂಗಳೂರಿಂದ ಒಂದು 70 ಜನ ಸಾಫ್ಟ್ವೇರ್ಗಳು, ನಮ್ಗೆ ಡ್ಯೂಟಿ ಮಾಡೋಕ್ಕಾಗಲ್ಲ, ನಾವು 1 ಎಕರೆ 2 ಎಕರೆ ಜಮೀನು ತಗೊಂಡು ಕೃಷಿ ಮಾಡ್ತೀವಿ ಅಂತ ಹೇಳೋಕ್ಕೆ ಬಂದವರಲ್ಲಿ. ಅವ್ರಿಗೇನು ಗೊತ್ತು ನುಗ್ಗೆ ಯಾವುದು, ಸೊಪ್ಪೆ ಯಾವುದು, ಕ್ಯಾರೆಟ್ ಯಾವುದು, ಬೀಟ್ರೂಟ್ ಯಾವುದು, ಎಲ್ಲ ತುಣ್ಕೊಂಡೇ ಹೋಗೋರು. ಅಲ್ಲಿ ಸ್ವಾಮೀಜಿ 188 ಬೆಳೆ ಹಾಕಿದ್ರಲ್ಲಿ. ಎಷ್ಟು ಬೆಳೆ? 1 ಎಕರೆಯಲ್ಲಿ 188 ಬೆಳೆ, 88.
ಅದೇ
ನಾವೇನು ಮಾಡ್ದೋ, ಇಲ್ಲಿ ಬಂದು ಅದಕ್ಕಿಂತನೂ ಜಾಸ್ತಿ ಬೆಳೆ ಹಾಕ್ಬೇಕು ಅಂದ್ಬಿಟ್ಟು 303 ಬೆಳೆ ಹಾಕ್ದೋ ನಾವಿಲ್ಲಿ.
ಹ್ಞೂ
ಒಂದು ಎಕರೆಯಲ್ಲಿ.
ಇಲ್ಲಿ 1 ಎಕರೆಯಲ್ಲಿ ಅಂದರೆ ತರಕಾರಿ ಗಿರ್ಕಾರಿ ಎಲ್ಲ ಸೇರಿ, ತರಕಾರಿ ಎಲ್ಲ ಸೇರಿ.
ಹಾಂ ಹಾಂ
ಕರೋನಾ ಬಂದಮೇಲೆ ಏನಾಯಿತು, ಎಲ್ಲ ಆಳುಗಳು ಅದು ಇದೆಲ್ಲ ಪ್ರಾಬ್ಲಮ್ ಆಯಿತು, ಬೆಡ್ಗಳು ಗಿಡಗಳೆಲ್ಲ ಹೋದವು. ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಸಿಂಪಲ್ ಆಗಿ ಮೊದಲು ಮಾಡಿರೋ ಕೆಲಸ ಏನಪ್ಪ ಅಂದರೆ ನಾವು ರಸ್ತೆಗಳನ್ನ ಬಿಟ್ಕೊಂಡಿದ್ದೀವಿ ಈ ಥರ ತಿರ್ಗಾಡೋಕ್ಕೆ. ಯಾಕೆಂದರೆ ಇಂಥ ಮಕ್ಕಳು ಯಾರೋ ಗುಂಪಲ್ಲಿ ಬರ್ತಾರೆ, ಇಲ್ಲಿ ನುಗ್ತಾರೆ, ಅಲ್ಲಿ ಕೈ ಹಾಕ್ತಾರೆ, ಇಲ್ಲಿ ಕೈ ಹಾಕ್ತಾರೆ, ಆಮೇಲೆ ಯಾರೋ ತುಳಿದು ಬಿಡ್ತಾರೆ, ಗೊತ್ತಾಗ್ಬಾರ್ದು ಅಂತ ಈ ಥರ ರಸ್ತೆಗಳನ್ನ ಬಿಟ್ಕೊಂಡಿದ್ದೀವಿ. ಆಮೇಲೆ ಎರಡನೇದು ಇಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಲೆಫ್ಟ್ ಸೈಡಲ್ಲೆಲ್ಲ ಬರೀ ಮೆಡಿಸಿನಲ್ ಪ್ಲಾಂಟ್ಸ್ ಇದು. ಲೆಫ್ಟಲ್ಲಿರೋದೆಲ್ಲ ಮೆಡಿಸಿನಲ್ ಪ್ಲಾಂಟು, ಸುಮಾರು ಒಂದು 80 ಥರದ ಮೆಡಿಸಿನಲ್ ಪ್ಲಾಂಟ್ ಇದೆ.
ಓಕೆ. ಇದ್ರೊಳಗೆ
ಇದರಲ್ಲಿ ನಟ್ಟಿರೋದು ಬರೀ ಒಂದು 20 ಥರದ್ದು, ಇನ್ನು 60 ಥರದ್ದು ಯಾವುದಪ್ಪ ಅಂದರೆ ರೌಂಡ್ ಅಪ್ ಹೊಡಿದೇ ಇದ್ದರೆ ಉಟ್ಕೊಳ್ತಲ್ಲ, ಅದೆಲ್ಲ ಇಲ್ಲಿ ಉಟ್ಕೊಂಡಿದೆ.
ಹ್ಞೂ
ನೀವು ರೌಂಡ್ ಅಪ್ ಹೊಡಿದಿದ್ರೆ ನಿಮ್ಮಲ್ಲಿ ಔಷಧಿ ಗಿಡ ಉಳ್ಕೊಂಬಿಡುತ್ತೆ,
ಅದೇ ತಂತಾನೆ ಉಟ್ಕೊಳುತ್ತೆ.
ಅಲ್ಲೇ ಉಟ್ಕೊಳ್ತದೆ. ಇಲ್ಲಿ ಫುಲ್ ಲೆಫ್ಟಲ್ಲಿ ಮೆಡಿಸಿನಲ್ ಪ್ಲಾಂಟ್. ಇಲ್ಲೇನು ಮಾಡಿದ್ವಿ ಅಂದರೆ ಮೊದಲೇ 2 ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಬಾಳೆ, 2 ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಸಪೋಟ, ಸಪೋಟ ಮತ್ತು ತೆಂಗಿನ ಮಧ್ಯದಲ್ಲಿ ಒಂದು ಬಾಳೆ. ಈ ಬಾಳೆ ಎಲ್ಲ ನಾವು ಮೊದಲೇ ಹಾಕಿದ್ದು. ಇದಕ್ಕೆ 48 ಇಯರ್ಸ್ ಆಯಿತು ಬಾಳೆಗೆ. ಇಲ್ಲೇ ರೌಂಡ್ ಆಗ್ತಾ ಇದೆ, ಇದು ಇಲ್ಲೇ ಇದೆ.
40 ವರ್ಷ.
18 ಅಡಿಗೆ ಒಂದು ಬಾಳೆ ಹಾಕಿದ್ವಿ, 18 ಅಡಿಗೆ ಒಂದು ಬಾಳೆ. 1 ಎಕರೆಯಲ್ಲಿ 120 ಬಾಳೆ ಬರ್ತದೆ. ಮತ್ತು ಈ 1 ಎಕರೆಯಲ್ಲಿ ಎಲ್ಲ ದ್ರಾಕ್ಷಿ ಗಿಡ ಒಂದು ಬಿಟ್ಟು ಬಾಕಿ ಎಲ್ಲ ಒಂದೊಂದು ಎರಡೆರಡು ಮೂರು ಮೂರು ಐದೈದು ಹಣ್ಣಿನ ಗಿಡಗಳಿದೆ. ರಾಮಫಲ, ಲಕ್ಷ್ಮಣ ಫಲ, ಹನುಮಫಲ, ಸೀತಾಫಲ, ಆಮೇಲೆ ಚಕ್ರಮುನಿ. ಆಮೇಲೆ ಈ ಮೆಡಿಸಿನ್ ನಾವು ಕಷಾಯ ನಿಮ್ಗೆ ಕೊಡ್ತೀವಲ್ಲ, ಅದಕ್ಕೆಲ್ಲ ಎಲೆ ಹಾಕಿರೋದೆಲ್ಲ ಇಲ್ಲಿಂದಲೇ ಕಷಾಯ. ಆಮೇಲೆ ಬೇರೆ ಎಲ್ಲ ರೀತಿಯ ಹಣ್ಣಿನ ಗಿಡ ಹಾಕೊಂಡಿದ್ದೀವಿ. ಇಲ್ಲಿಗೆ ಯಾವುದೇ ಕಾರಣಕ್ಕೂ ಮೊದಲೇ ಫಿಟ್ ಮಾಡಿದ್ದು ಜೆಟ್ಟು ಇದೆ ಅಷ್ಟೇ. ನೀರಂತೂ ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಕೊಡೋಲ್ಲ.
ಎಷ್ಟು ವರ್ಷದಿಂದ?
3 ವರ್ಷ ಆಯ್ತು ಇದಕ್ಕೆ
ಹಾಂ.
ನೀರು ಬಿಟ್ಟು ನೀರು ಆನ್ ಮಾಡಿ
ನೀರಿಲ್ಲ, ನೀರಿಲ್ಲ. ಮತ್ತು ಬೇರೆ ನಮ್ಮ ತೋಟಕ್ಕೂ ಅಷ್ಟೇ, ಅದು ಏಪ್ರಿಲಲ್ಲಿ ಮೇಲಿ ಒಂದು ನೀರು ಕೊಡ್ತೀವಿ ಅಷ್ಟೇ, ಬಾಕಿ ಟೈಮ್ನಲ್ಲಿ ನೀರು ಕೊಡೋಲ್ಲ.
ನೀವು.
ಹಾಗೇನೋ ನೀರು ಕೊಡಬೇಕು ಅಂತಿದ್ರೆ ನೀವು 1-2 ನೀರು ಕೊಡ್ಬೋದು. ಅಂದರೆ ನಿಮ್ಮ ವಾತಾವರಣ ಸಿಸ್ಟಮ್. ಮೊದಲು ನಾವೇನು ಮಾಡ್ಬೇಕಂದ್ರೆ ಆ ವಾತಾವರಣನ ಕ್ರಿಯೇಟ್ ಮಾಡಬೇಕು.
ಕ್ರಿಯೇಟ್ ಮಾಡಿ ಆಮೇಲೆ ಅದನ್ನು ಮಾಡಿ.
ನೀವು ತೋಟ ಮಾಡಿಬಿಟ್ಟೆ ಅವ್ನು ನೀರು ಕೊಟ್ಟಿಲ್ಲ ನಾನು ನೀರು ಕೊಡಲ್ಲ ಅಂತಲ್ಲ, ಆ ಥರದ ವಾತಾವರಣ ಕ್ರಿಯೇಟ್ ಮಾಡಿ ಅಲ್ಲಿ ಮಲ್ಚಿಂಗ್ ಎಲ್ಲ ಮಾಡಿ ಅಲ್ಲೆಲ್ಲ ತೇವಾಂಶ ಇದ್ದಾಗ ನಿಮ್ಗೆ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ರಸ್ತೆ ಬದಿಗೆಲ್ಲ ಗ್ಲೀಸಿಡಿಯಾ, ಅಗಸೆ, ನುಗ್ಗೆ ಎಲ್ಲ ಹಾಕಿದ್ದೀವಿ. ಆಮೇಲೆ ಮೆಡಿಸಿನಲ್ ಪ್ಲಾಂಟ್ಸ್ ಇದೆ. ಮತ್ತು ಎಲ್ಲ ರೀತಿಯ ಹಣ್ಣಿನ ಗಿಡಗಳು ಹಾಕಿದ್ದೀವಿ. ಮಾವಿನ ಗಿಡ ಇದೆ, ತೆಂಗಿನ ಗಿಡ ಇದೆ, ಎಲ್ಲ ಥರದ ಗಿಡ ಇದೆ. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಇಲ್ಲಿ ಬೆಳೆದಿದ್ದನ್ನ ಯಾವುದನ್ನು ನಾವು ರಾ ಮಾರಲ್ಲ, ತೆಂಗಿನಕಾಯಿ ಮಾರಲ್ಲ. ಅದನ್ನೇನು ಮಾಡ್ತೀವಿ, ಕೊಬ್ಬರಿ ಮಾಡಿ ತುರಿದು ರಾಗಿ ಉರಿ ಇಟ್ಟು ಆರೋಗ್ಯ ಸ್ಫೂರ್ತಿ ಅಂದ್ಬಿಟ್ಟು ಆ ಹಸಿಟ್ಟು, ಆಮೇಲೆ ಕಷಾಯ ಪುಡಿ, ಬಾಳೆಹಣ್ಣನ್ನು ನಾವು ಏನು ಮಾಡ್ತೀವಿ, ನಾವು ಹಣ್ಣನ್ನು ಮಾರಲ್ಲ, ಅದನ್ನ ಕಟ್ ಮಾಡಿ ಒಣಗಿಸಿ ಡ್ರೈ ಮಾಡಿ ಮಾರೋದು ನಾವು.
Dry food.
ಪ್ರತಿಯೊಂದನ್ನು ಅಷ್ಟೇ ನಾವು ಮೌಲ್ಯವರ್ಧನೆ.
Value added.
ನಿಮಗೂ ನಾನು ಹೇಳೋದಿಷ್ಟೇ, ಕೃಷಿ ಅಂದರೆ ನೀವು ಬೆಳೆಯೋಕ್ಕೆ ಬರಬೇಡಿ, ಬೆಳೆದಿದ್ದನ್ನ ಸಂಸ್ಕರಣೆ ಮಾಡೋಕ್ಕೆ ಬನ್ನಿ, ಅವಾಗ ನಿಮಗೆ ಒಂದಕ್ಕೆ 10 ಪಾಲು ಲಾಭ.
ಸಂಸ್ಕರಣೆ
ನೋಡಿ, ತರಕಾರಿ ಮಾರೋನು ಗಾಡಿ ತಳ್ಳೋ ಗಾಡೀಲಿ ತರಕಾರಿ ಇಟ್ಕೊಂಡು ಮಾರೋನು ಮನೆ ಕಟ್ಟಿದ್ದಾನೆ, ಬೆಳೆಯೋನು ಗುಡ್ಲಲ್ಲಿದ್ದಾನೆ ಅಂದರೆ
ಮಾರು
ಸಾಲನೂ ಮಾಡ್ಕೊಂಡು ನಾನು
ಸಾಲನು ಮಾಡಿರ್ತಾರೆ.
ಇದು
ಯಾರಿಗೆ ಲಾಭ? ಅದಕ್ಕೆ ನೀವು ಬೆಳೆದಿದ್ದನ್ನ ನೀವೇ ಮೌಲ್ಯವರ್ಧನೆ ಮಾಡ್ಕೋಬೇಕು.
ಮೀಡಿಯೇಟ್ರಿಗೆ ಎಲ್ಲ.
ಆಮೇಲೆ ಇಲ್ಲಿಗೆ ಯಾವುದೇ ಖರ್ಚಿಲ್ಲ, ಇಲ್ಲಿ ಏನಿದ್ರೆ ನಾವು ಇಲ್ಲಿಂದ ತಗೊಂಡೋಗೋದಲ್ದೇ ಇಲ್ಲಿಗೆ ಅಂತ ಎಕ್ಸ್ಟ್ರಾ ಯಾವುದೇ ಖರ್ಚು ಮಾಡ್ತಾಯಿಲ್ಲ. ಏನೋ ನೀವೆಲ್ಲ ಬರ್ತೀರಾ ಅಂದ್ಬಿಟ್ಟು ಸ್ವಲ್ಪ ರೋಡ್ ಕ್ಲೀನ್ ಮಾಡ್ರಪ್ಪ ಅಂತೀವಿ, ಹುಡುಗರು ಬಂದು ರೋಡ್ ಕ್ಲೀನ್ ಮಾಡ್ತಾರೆ. ಅದು ನೀವು ಬರೋದು ಇಲ್ಲ ಅಂತ ಹೇಳಿದ್ರೆ ರೋಡ್ ಕ್ಲೀನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಮತ್ತು ಇಷ್ಟಾಗಿದ್ದಲ್ಲಿ ಬೇರೆ ಬೆಳೆ ಬೆಳಿಬೋದು. ಇದು ಬೇರೆಯವ್ರಿಗೊಂದು ಮಾಡೆಲ್ ಆಗಿ ಕಾಣಲಿ ಅಂದ್ಬಿಟ್ಟು ನಾವು ಇದನ್ನು ಸ್ವಲ್ಪ ವ್ಯವಸ್ಥೆ ಮಾಡಿ ರೌಂಡೆಲ್ಲ ಹಾಕೊಂಡು ಬಂದಿದ್ದೀವಿ. ನೀವು ಹಾಗೆ ಮೌನವಾಗಿ ತಿರುಗಾಡ್ಕೊಂಡು ಬನ್ನಿ, ನೋಡಿ ಕೂತ್ಕೊಂಡು ಅಲ್ಲಿ ಚರ್ಚೆ ಮಾಡೋಣ.
ಈಗ ನಾವು ಮಾಡಿದ್ರು ಈ ತರ ಪಾತ್ ಬಿಡ್ಬೇಕಲ್ಲ.
ಇಲ್ಲ, ಅದೆಲ್ಲ ಅಲ್ಲಿ ಮಾತಾಡೋಣ. ಈಗ ಬಿಡಬೇಕು ಅಂತ ಏನಿಲ್ಲ
ನೀವು ಮಾಡಿ ನಿಮ್ಮ ತೋಟಕ್ಕೆ ಬರಬೇಕು ಅಂತಂದ್ರೆ ಬಿಡಬೇಕು.
ನಿಮ್ಮ ಅನುಕೂಲ ತಕ್ಕನಾಗೆ ಸರ್.
ಸಮಸ್ಯೆ
ಇದು ಬಾಳೆ ಇಷ್ಟು ಹೈಟ್ ಹೋಗಿದೆಲ್ಲ, ಬೇರೆ ತಳಿನ ಸರ್ ಇದು?
ಇಲ್ಲ.
ಹಾಂ ಹಾಂ ಹಾಂ
ಅದೇನಾಗುತ್ತೆ ಅಂದ್ರೆ ಯಾವುದೇ ಗಿಡ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಯಾವುದೇ ತಳಿಲ್ಲ, ಎಲ್ಲ ನಾಟಿನೇ ಇರೋದು.
ಅಲ್ಲ, ಇದು ಒಂಥರ
ಅದು
ಎಲ್ಲ ಕಟ್ ಮಾಡ್ತೀರಲ್ವಾ ಗೊನೆ ಬಂದ್ಮೇಲೆ?
ವೆರೈಟಿ ಸರ್.
ಸೂರ್ಯನ ಹುಡ್ಕೊಂಡು ಮೇಲೆ ಹೋಗ್ತದೆ ಅಷ್ಟೇ, ಮಾಮೂಲಿನೇ ಅದು.
ಹಾಂ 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 ಓಕೆ. ಹಾಂ,
ಹಾಂ
ಅಲ್ಲ, ಗೊನೆ ಬಂದಾದ್ಮೇಲೆ ಕಟ್ ಮಾಡ್ತೀರಲ್ವಾ ಅದು?
ಕಟ್ ಮಾಡಲ್ಲ, ಅದು ಹಂಗೆ ಬಿಡುತ್ತೆ.
ಹಾ ಹಾ ಅಲ್ಲೇ ಬಗ್ತಿದೆ. ಒಂದು ಚಿಪ್ಪ ಹಣ್ಣಾದ್ಮೇಲೆ ನಾವು ತಗೊಳ್ಳೋದು. ಒಂದು ಗೊನೆಯಲ್ಲಿ ಒಂದು ಚಿಪ್ಪ ಹಣ್ಣಾಗಬೇಕು, ಹಣ್ಣಾಗಿ ಅದು ನಾವು 4 ಹಣ್ಣನ್ನ ಪಕ್ಷಿ ತಿನ್ಬೇಕು,
ಹಾಂ
ಹಾಂ,
ಹಾಂ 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 ಹಾಂ
ಆಮೇಲೆ ನಾವು ಕಟ್ ಮಾಡ್ಕೊಳ್ಳೋದು.
ಪ್ರಸಾದ.
ಓಕೆ.
ಹಾಂ, ಈಗ ನೋಡಿ, ಈಗ ಪೆಪ್ಪರ್ ಬರೋದಲ್ಲ ತೆಂಗಿನ ಗಿಡಕ್ಕೆ ಅಂತಾರೆ. ಪೆಪ್ಪರ್ ಕಾಣಿಸ್ತದ?
ಹಾಂ ಓಕೆ.
ಹಾಂ ಹೌದು, ಮೆಣಸು ಚೆನ್ನಾಗಿ ಬಿಟ್ಟಿದೆ.
ಮೆಣಸು ಬರಲ್ಲ, ತೆಂಗಿನ ಗಿಡಕ್ಕೆ ಬರಲ್ಲ
ಹಾಂ ನೋಡಿ.
ಕೀಳಕ್ಕೆ.
ಅಂತಾರೆ. ಕೈಯಲ್ಲೇ ಕಿತ್ಕೊಳ್ಳಿ ಸ್ವಾಮಿ, ಕೈಗೆ ಇಟ್ಕೊಂಡ ಮೇಲ್ಗಡೆ ಅಲ್ಲಿ ಹೋದ್ರೆ ಸಣ್ಣ ಏಣಿ ಇಟ್ಕೊಳ್ಳೋದು. ಇದು ಹಲಸು, ಇದು ಮಾವು.
ಹಾಂ
ಹಲಸು ಮಾವಿಗೆ ಅಂತರ ಎಷ್ಟಿದೆ? 4ರಿಂದ 5 ಅಡಿನೇ ಇರೋದು ಅಲ್ವಾ? ನೋಡಿ ಅಲ್ಲಿ ನೋಡಿ, ಅದು ಹಲಸು.
ಓಕೆ ಓಕೆ.
ಈ ಹಲಸು ಏನು ಮಾಡಿದೆ ಅಂದರೆ ಮಾವಿನ ಕಡೆ ಬರೋ ಕೊಂಬೆಗಳನ್ನ ಒಂದನ್ನು ಈ ಕಡೆ ಬಿಟ್ಟಿಲ್ಲ, ಕೆನಾಪಿನ
ರೈಟ್ ಹೋಗಿದೆ, ಆ ಕಡೆಗೆ ಹೋಗಿದೆ.
ಈ ಕಡೆಗೆ ಹೋಗಿದೆ. ಇದು ಅಷ್ಟೇ, ಮಾವಿನ ಕೆನಾಪಿ ಈ ಕಡೆ ಬಿಟ್ಟಿಲ್ಲ,
ಓಕೆ, ಅದು ಅದೊಂದು ಸೈಡ್ ಹೋಗಿದೆ,
ಅಲ್ಲ, ನೀವು ಕಟ್ ಮಾಡಿದ್ರೆ
ಅದೊಂದು ಸೈಡ್
ಇದೊಂದು ಸೈಡ್ ಹೋಗಿದೆ.
ಅದಷ್ಟದೇ ಆಗಿದೆಯಾ?
ಹೋಗಿದೆ, ಇದೊಂದು ಸೈಡ್ ಹೋಗಿದೆ.
ಓಕೆ.
ಗಿಡಗಳು ಒಂದಕ್ಕೊಂದು ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ತದೆ. ನಾವೇನೆ ರೈಲಲ್ಲಿ ಸೀಟ್ ಸಿಕ್ಕಿದ್ರೆ ಪಕ್ಕದಲ್ಲಿ ಒಂದು ಸೀಟ್ ಇಟ್ಕೊಳ್ಳೋದು, ಯಾರೋ ಬರ್ತಾರೆ ಅಂತ
ನೀವು ಏನು ಕಟ್ ಮಾಡಿಲ್ಲ, ಅದು ಅದೇ ಬೆಳೆದಿರೋದು.
ಕಟ್ ಮಾಡಿದ್ರೆ ಅಲ್ಲಿ ಕೊಂಬೆ ಇರಬೇಕಲ್ಲ ತಂದೆಯಲ್ಲಿ.
ಹಾ ಹಾ,
ನೋಡೇ ಇಲ್ಲ.
ಇದು ಗಿಡಗಳ ಅಡ್ಜಸ್ಟ್ಮೆಂಟು.
ಆ ಕಡೆ. ಹಾ.
ಅಂದರೆ ಈಗ 6 ಅಡಿ ಬರ್ತದ ಅಂತ ನೀವು ಕೇಳ್ಬೋದು. 6 ಅಡಿಗೆ ಬರ್ತದೆ, ಬೇರೆ ಜಾತಿ ಗಿಡ ಆದರೆ ಬರ್ತದೆ. ಒಂದು ಮನುಷ್ಯರೇ ಅವ್ರವ್ರ ಜಾತಿನ ಹತ್ರ ಇಟ್ಕೊಳ್ಳೋದು
ಪಾಪ ನೀವು ಮರನು ಇಳುವರಿ ಕಡಿಮೆ ಆಗಿಲ್ಲ ತೆಂಗಿನ ಮರನು.
ಇಲ್ಲ. ಇದರಲ್ಲೂ ಒಂದು 200-250 ಹಲಸು ಬರ್ತದೆ, ಇದ್ರಲ್ಲಿ ಹಣ್ಣು ಬರ್ತದೆ, ಇಲ್ಲಿಂದನೂ ಹಲಸು ಇರ್ತದೆ.
ಓಕೆ ಓಕೆ.
ಇದರಲ್ಲೂ ಒಂದು 2000 ಮಾವಿನ ಹಣ್ಣು ಇರ್ತದೆ. ಅಂದರೆ ನೋಡಿ, ಮಧ್ಯದಲ್ಲಿ ಯಾವುದೇ ಕೊಂಬೆ ಅದಕ್ಕೆ ಕೆನಾಪಿ ಕೊಟ್ಟು ತೊಂದರೆ ಕೊಟ್ಟಿಲ್ಲ, ಅದು ಅದೇ ಸಪ್ರೇಟು, ಇದೇ ಸಪ್ರೇಟು. ಮತ್ತು ಅಲ್ಲೇ ಪಕ್ಕದಲ್ಲಿ ತೆಂಗಿದೆ ಅಲ್ವಾ, ಅದು ಕೂಡ
ಅಲ್ಲ ಅಣ್ಣ, ಮರನೂ ನೋಡು ನಮ್ಮ ಕಡೆ ಎಲ್ಲ ಸರ್, ನಮ್ಮ ಕಡೆ ಏನಾಗುತ್ತೆ ಅಂದರೆ ಮರ ಒಂದು ಸ್ವಲ್ಪ ತೆಂಗಿನ ಮರಗಳು ಕ್ರಾಸಾಗಿ ಹೋಗ್ತವೆ. ಈ ಥರ ಏನಾರು ಡಿಸ್ಟರ್ಬೆನ್ಸ್ ಇದ್ದರೆ
ಫಸ್ಟ್ ಹೋಗಿದೆ ಪುನಿ, ಇದು ಮೇಲೆ ಹೋದ್ಮೇಲೆ.
ಆಮೇಲೆ ಹಾಕಿರೋದಲ್ವಾ ಹಳೆ. ಹಾಂ.
ಅದಲ್ಲ, ಇದೆಲ್ಲ ಹೇಳ್ತೀನಿ, ಇದೆಲ್ಲ ಅಲ್ಲಿ ಹೋಗಿ ಹೇಳ್ತೀನಿ. ಇದು ನೋಡಿ ಏಲಕ್ಕಿ, ಆ ಥರ ವಾತಾವರಣ ಕ್ರಿಯೇಟ್ ಮಾಡಿಕೊಂಡ್ರೆ ನೀವು ಏಲಕ್ಕಿನೂ ಬೆಳಿಬೋದು. ಏಲಕ್ಕಿನೇ ನೀವೇ ಮೊದಲು ಏಲಕ್ಕಿ ಹಾಕಿದ್ರೆ ಈ ಬಿಸಿಲಿಗೆ ಸುಟ್ಟೋಗ್ತದೆ.
ಹಿಂಗೆ ಶೀತಾಂಶ ಮಾಡಿ.
ಈಗ ಏನಾಗ್ತದೆ, ಗಿಡಗಳು 40 ಡಿಗ್ರಿ ಟೆಂಪ್ರೇಚರಲ್ಲಿ ಇರೋದು ತೆಂಗು, 25ರಿಂದ 30 ಡಿಗ್ರಿ ಟೆಂಪ್ರೇಚರ್ ಬೆಳೆಯೋದು ಬೆಳೆನೇ ಬೇರೆ. ಆಮೇಲೆ 10ರಿಂದ 15 ಡಿಗ್ರಿ ಟೆಂಪ್ರೇಚರ್ ಬೆಳೆಯೋ ಬೆಳೆನೇ ಬೇರೆ. ಅದಕ್ಕಿರೋ ವಾತಾವರಣ ಕ್ರಿಯೇಟ್ ಮಾಡಿಕೊಟ್ರೆ ನೀವು ಏಲಕ್ಕಿ ಹಾಕ್ಬೋದು. ಇದಕ್ಕೆ ನೀವು ನೇರವಾಗಿ ಬಿಸಿಲು ಬರೋ ಜಾಗದಲ್ಲಿ ಹಾಕೋಬೋದು, ಏಲಕ್ಕಿ ಬರಲ್ಲ. ಅದಕ್ಕೆ ವಾತಾವರಣನ ಕ್ರಿಯೇಟ್ ಮಾಡ್ಕೋಬೇಕು. ವಾತಾವರಣ ಕ್ರಿಯೇಟ್ ಮಾಡಿದ್ರೆ ನಾವು ಯಾವುದೋ ಗಿಡನ ಎಲ್ಲೋ ನೆಟ್ಬಿಟ್ರೆ ಅದಾಗೋದು. ಅದಕ್ಕೆ ಹೇಳೋದು ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಕೊಂಡು ನೋಡ್ರಿ. ಇದು ನೋಡಿ, ಇದು ಪೆಪ್ಪರು, ಇಲ್ಲಿ ಕೈ ಸಿಗುತ್ತಲ್ವ?
ಬೋಬುಲ್ಲ.
ಅದೇ ಕೊಂಚ ಸಮಯ ಬೀಳ್ತದೆ. ಇದು ಮಾವು ಬೇರೆ ಬೇರೆ ಇಲ್ಲೆಲ್ಲ ಗೆಣಸಿನ ಗಿಡಗಳೆಲ್ಲ ಹಾಕೊಂಡಿದ್ದೀವಿ. ಇಲ್ಲಿಗೆ ಯಾವುದೇ ಕಾರಣಕ್ಕೂ ನೀರಂತೂ ಕೊಡಲ್ಲ.
ಯಾವುದಕ್ಕೂ ಕೊಡಲ್ವಾ?
ಇಲ್ಲ, ನೀರು ಕೊಡೋ ಅವಶ್ಯಕತೆ ಇಲ್ಲ. ಏನಾಯ್ತು, ಮಾಯಿಶ್ಚರ್ ಇದೆಯಲ್ಲ, ಅದು ಗ್ರೀನ್ ಇದೆಯಾ ಅಂತ.
ಸರ್, ಅದೇ ಇದರಲ್ಲಿ ಹೇಳ್ತಿರಲ್ಲ ನುಗ್ಗೆ ಅಗಸೆ ಗ್ಲಿರಿಸಿಡಿ ಅಂತ, ಆ ಪ್ಯಾಟ್ರನ್ ಇಲ್ಲಿ ಇದೆಯಾ?
ಹಾಂ, ಇದೆ ಇದೆ ಇಲ್ಲಿ ಈಗ ಅದು ಮಾಡಿಲ್ಲ ಇದು. ಯಾಕೆಂದರೆ ಇದನ್ನ ನಾನು ತೋಟ ಮಾಡಿಬಿಟ್ಟಿನಲ್ಲ, ರೋಡ್ ಸೈಡಲ್ಲಿ ಇದೆ ಇದಷ್ಟೇ, ರೋಡ್ ಸೈಡಲ್ಲಿ.
ಹಾಂ, ಮೊದ್ಲು ಓಕೆ. ಹಾಂ ಹಾಂ ಹಾಂ
ಅದು ಅಗಸೆ ಗಿರಿಸಿದೆ ನುಗ್ಗೆಲ್ಲ ನಿಮಗೆ ಅದು 10 ವರ್ಷ ಮಾತ್ರ ತೋಟದಲ್ಲಿ ಇರೋದು.
ಹಾಂ
ಆಮೇಲೆ ಅದೂ ಎಲ್ಲ ಆಗಿ ನಿಮ್ಮ ಗಿಡಗಳು ಹಣ್ಣಿನ ಗಿಡಗಳು ಮೇಲೆ ಬಂದ್ಬಿಡ್ತಾವಲ್ಲ, ಅವಾಗ ಇವೆಲ್ಲ ಕೆಳಗಡೆ ಇರ್ತವೆ.
ಹಾಂ ಹಾಂ ಹಾಂ
ನುಗ್ಗೆ 5 ಅಡಿಲಿ ಇರ್ತದೆ.
ಹಾಂ
ಈಗ ನುಗ್ಗೆ ನೋಡಿ, ಇದು ಶಂಖಪುಷ್ಪ. ಶಂಖಪುಷ್ಪ ತುಂಬ ಒಳ್ಳೆಯ ಗಿಡ ಇದು. ಖಂಡಿತ.
ತಿನ್ಬೋದಾ?
ಇದು ಶಂಖಪುಷ್ಪ. ಇದು ಕೇರಳದಲ್ಲಿ ಇದ್ರದ್ದು ಒಂದು ಕಷಾಯ 200 ರೂಪಾಯಿ ಒಂದು ಲೋಟ.
ನಿಮ್ಮದ?
ಇದು 1 ಎಕರೆ, ಇಲ್ಲಿ ಗಂಟ 1 ಎಕರೆ,
ಅಲ್ಲಿಂದ.
43,000 ಸ್ಕ್ವೇರ್ ಫೀಟ್ ಇದು. ಇಷ್ಟು ಒಳಗಡೆ 50 ತೆಂಗು, ಒಂದು 25 ಮಾವು, ರಾಮಫಲ, ಲಕ್ಷ್ಮಣ ಫಲ, ಹನುಮ ಫಲ, ಸೀಬೆ, ಕಾಫಿ ಎಲ್ಲ ಗಿಡಗಳಿಲ್ಲಿದ್ದಾಗ.